Hi, welcome back to Sonika's Makeover and Boutique YouTube channel. ನಾನಿವತ್ತು ನಮ್ಮ ಸೋನಿಕಾಸ್ ಮೇಕವರ್ ಯೂಟ್ಯೂಬ್ ಚಾನಲಲ್ಲಿ ಒಂದೇ ಬಾರಿಗೆ ಡ್ಯಾಂಡ್ರಫ್ನ ಹೇಗೆ ರಿಮೂವ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ಮೊದಲಿಗೆ ಹೇರ್ ವಾಶ್ ಮಾಡಬೇಕು. ನಂತರ ಡ್ಯಾಂಡ್ರಫ್ ಟ್ಯೂಬನ್ನು ಲೇಯರ್ ಲೇಯರ್ ಆಗಿ ಸ್ಕಾಲ್ಫ್ಗೆ ಬಿಡದಂತೆಯೇ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಹಚ್ತಾ ಬರಬೇಕು. ಎಲ್ಲ ಕಡೆನೂ ಫುಲ್ಲು ತಲೆಯ ಬುಡಕ್ಕೆಲ್ಲನೂ ಸ್ಕಾಲ್ಫ್ಗೆ ಅದನ್ನು ನಾವೇನು ಮಾಡ್ತೀವಿ, ಒಂದೊಂದೇ ಲೇಯರ್ ತೆಗಿತಾ ತೆಗಿತಾ ಹಚ್ತೀವಿ. ನಾವು ನೋಡಿ, ಈ ಡ್ಯಾಂಡ್ರಫ್ ಟ್ರೀಟ್ಮೆಂಟ್ನ ಮಾಡುವಾಗ ಅವರ ಕೂದಲಲ್ಲಿ ಎಣ್ಣೆ ಅಂಶ ಇರಬಾರ್ದು ಆ್ಯಂಡ್ ಕೂದಲು ತುಂಬ ವೆಟ್ಟಾಗಿರಬೇಕು. ಯಾಕಂದರೆ ಕ್ರೀಮ್ ತುಂಬ ಗಟ್ಟಿಯಾಗಿರೋದ್ರಿಂದ ನಮಗೆ ಡ್ಯಾಂಡ್ರಫ್ ರಿಮೂವ್ ಮಾಡಬೇಕಾದ್ರೆ ನೆಕ್ಸ್ಟ್ ಮಸಾಜ್ ಮಾಡುವಾಗ ತುಂಬ ಡ್ರೈ ಡ್ರೈ ಆದರೆ ಕ್ರೀಮ್ ಅಲ್ಲೇ ಕೂತ್ಕೊಂಡ್ಬಿಡುತ್ತೆ. ಹಾಗಾಗಿ ಆ ಕ್ರೀಮ್ ಏನಾಗಿರಬೇಕು ಅಂತಂದರೆ, ನಾವು ಕ್ರೀಮ್ನ ಅಪ್ಲೈ ಮಾಡಬೇಕಾದ್ರೆ ನಮಗೇನಾಗಿರಬೇಕು, ಅವ್ರ ಕೂದಲು ತುಂಬ ವೆಟ್ಟಾಗಿರಬೇಕು. ನೋಡಿ, ಬಿಡದಂತೆ ತಲೆಯ ಬುಡಕ್ಕೆ, ಕೆಳಗಡೆ, ಆ ಕಡೆ ಈ ಕಡೆ ಸೈಡಲ್ಲೂ ಸಹ ನಾವು ಕ್ರೀಮ್ನ ಎಳೆ ಎಳೆಯಾಗಿ ತೆಗೆದು ತೆಗೆದು ಹಚ್ಕೊಳ್ಬೇಕು. ಹಚ್ಕೊಂಡಾದ ನಂತರ ನಮ್ಮ ಬೆರಳಿನ ಸಹಾಯದಿಂದ ನೀಟಾಗಿ ಪುಷ್ ಮಾಡ್ತಾ ಮಸಾಜ್ ಮಾಡಬೇಕು. ಅಂದರೆ ಡ್ಯಾಂಡ್ರಫ್ನ ಹೊರಗಡೆ ತೆಗೆಯೋ ಥರ ಮಸಾಜ್ ಮಾಡಬೇಕು. ಸ್ಕಾಲ್ಫಲ್ಲಿ ಅಂಟ್ಕೊಂಡಿರ್ತಕ್ಕಂಥ ಡ್ಯಾಂಡ್ರಫ್ ಎಲ್ಲ ಹೊರಗಡೆ ಆಚೆ ಬರೋ ಥರ ನಾವು ಮಸಾಜ್ನ ನೀಟಾಗಿ ಮಾಡ್ಕೊಳ್ಬೇಕು. ನಾವೇನಾದರೂ ಮಸಾಜ್ ಮಾಡುವಾಗ ಕೂದಲು ಡ್ರೈ ಆಯಿತು ಅಂದರೆ ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ಮತ್ತೆ ಕೂದಲನ್ನ ವೆಟ್ ಮಾಡಿಕೊಂಡು ಹಾಗೆ ಮಸಾಜ್ ಮಾಡಬೇಕು. ಹಾಗೆ ನೋಡಿ, ಮಸಾಜ್ ಮಾಡ್ತಾ ಫುಲ್ಲು ಸ್ಕಾಲ್ಫು ಫಿಂಗರಿಂದ ನಾವು ಮಸಾಜ್ ಮಾಡಬೇಕು. ನಮ್ಮ ನೇಲ್ಸಿಂದ ನಾವು ಗೀಚ್ಕೊಳ್ತಾ ಇರಬೇಕು ಆ ಡೆಂಡ್ರಫ್ನ. ತುಂಬ ಡ್ರೈ ಆಗಿದ್ದರೆ ನಾವೇನು ಮಾಡಬೇಕು, ಮತ್ತೆ ಹೇ ಹೇರ್ ಸ್ಪ್ರೇಯಿಂದ ಸ್ಪ್ರೇ ಮಾಡಿಕೊಂಡು ಕೂದಲು ವೆಟ್ ಮಾಡ್ಕೊಂಡು ಮಸಾಜ್ ಮಾಡ್ಕೊಳ್ಬೇಕು. ನಂತರ ಕೂದಲನ್ನು ಬಿಗಿಯಾಗಿ ಕಟ್ಟಿ ಮೂವತ್ತರಿಂದ ನಲವತ್ತೈದು ನಿಮಿಷ ಬಿಟ್ಟು ಹೇರ್ ವಾಶ್ ಮಾಡಬೇಕು. ಹೇರ್ ವಾಶ್ ಆದಮೇಲೆ ನಾವು ಮತ್ತೆ ಹೇರ್ಸ್ನ ನಾವು ಹೇರ್ ಡ್ರೈ ಮಾಡಬೇಕಾಗುತ್ತೆ. ಹೇರ್ ಡ್ರೈ ಆದಮೇಲೆ ನೋಡಿ, ಫಿನಿಶಿಂಗ್ ಹೇಗೆ ಬಂದಿದೆ ಅಂತ. ಫುಲ್ಲು ಡ್ಯಾಂಡ್ರಫ್ ಒಂದೇ ಸಾರಿಗೆ ಕ್ಲೀನ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ವಾಚ್ ಮಾಡಿದಂತಹ ಎಲ್ಲರಿಗೂ lots of love you. Bye.